ಎರಡು ದೇವಾಲಯದಲ್ಲಿ ಕಣ್ಣ ಹಾಕಿದ ಕದೀಮರು. ದೇವಸ್ಥಾನದ ಬೀಗ ಜಡಿದು ಹುಂಡಿ ಮತ್ತು ಒಡವೆ ದೋಚಿದ ಕದೀಮರು. ಬಸವಣ್ಣ ದೇವಾಲಯದಲ್ಲಿ ಹುಂಡಿ ಒಡೆದು ಕಳ್ಳತನ ಮಾಡಲಾಗಿದೆ. ನರಸಿಂಹಸ್ವಾಮಿ ದೇವಾಲಯದಲ್ಲಿ ಚಿನ್ನದ ಒಡವೆ ಕಳ್ಳತನ ಮಾಡಲಾಗಿದೆ. ಆನೇಕಲ್ ತಾಲೂಕಿನ ಮುತ್ತಗಟ್ಟಿ ಬಸವೇಶ್ವರ ದೇವಸ್ಥಾನದಲ್ಲಿ ಘಟನೆ ನಡೆದಿದೆ. ಆನೇಕಲ್ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಮುತ್ತಗಟ್ಟಿಯಲ್ಲಿ ಇತ್ತೀಚೆಗೆ ಬಸವೇಶ್ವರ ದೇವಸ್ಥಾನದ ಪುನರ್ಚೇತನ ಕಾರ್ಯ ಮುಗಿದಿತ್ತು. ಲಕ್ಷಾಂತರ ಬೆಲೆ ಬಾಳುವ ಒಡವೆಗಳನ್ನು ಹಾಕಲಾಗಿತ್ತು. ಬೆಳಗ್ಗೆ ದೇವಾಲಯದಲ್ಲಿ ಪೂಜೆ ಮಾಡಲು ಹೋಗಿದ್ದ ವೇಳೆ ಬೆಳಕಿಗೆ ಬಂದಿದೆ. ಸ್ಥಳಕ್ಕೆ ಆನೇಕಲ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾವು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅರ್ಚಕರು, ಮುತ್ಕಟ್ಟಿ ರೋಡಲ್ಲಿ ಇರುವಂಥ ದೇವಸ್ಥಾನ.
ಡೌನ್.
ನಾವು ಬೆಳಗ್ಗೆ ನಿನ್ನೆ ರಾತ್ರಿ ಕೈಂಕರ್ಯ ಎಲ್ಲ ಮುಗಿಸ್ಕೊಂಡು ಸ್ವಾಮಿಗೆ ಬೀಗ ಹಾಕ್ಕೊಂಡು ಹೋಗಿದ್ದೀವಿ. ಬೆಳಗ್ಗೆ ಬಂದು ಸ್ವಾಮಿಗೆ ಕೈಂಕರ್ಯಗಳು ನಡ್ಸೋಣ ಅಂತ ಒಂದು ಏಳು ಗಂಟೆ ಟೈಮಲ್ಲಿ ಬಂದಿದ್ದೀವಿ. ಅಷ್ಟೊತ್ತಿಗೆ ದೇವಸ್ಥಾನ ಪ್ರಧಾನ ಬಾಗಿಲು ತೆಗೆದಿತ್ತು, ಬೀಗದ ಕೈ ಎಲ್ಲ ಇರಲಿಲ್ಲ. ಸರಿ ಅಂತ ಅಂದ್ಬಿಟ್ಟು ಬಾಗಿಲಿಂದ ಒಳಗೆ ಬಾಗಿಲಿಂದಾನೇ ಕಾಣಿಸ್ದೆ, ಒಳಗೆ ಓಪನ್ ಆಗಿರೋದೆಲ್ಲ ನೋಡಿದೆ. ಸರಿ ಅಂತ ನಾವು ತಕ್ಷಣ ಓನರ್ಗೆ, ನಮ್ಮ ಸಹ ಅರ್ಚಕರಿಗೆ ಫೋನ್ ಮಾಡಿಬಿಟ್ಟು ತಿಳಿಸಿದ್ವಿ. ಅವರು ಇಮಿಡಿಯೇಟಾಗಿ ಬಂದು ರೆಸ್ಪಾಂಡ್ ಆದಮೇಲೆ ಸರಿ ಇನ್ನೇನಾದ್ರು ಆಗಿದೆ ಅಂತ ಅಂದ್ಬಿಟ್ಟು ಆಚೆ ನೋಡಿದ್ರೆ ಆಚೆ ಬೀಗ ಪ್ಲಸ್ ಹುಂಡಿ ಎಲ್ಲ ಬಿಸಾಕಿದ್ರು.
ಹ್ಞೂ ಹ್ಞೂ
ಆಮೇಲೆ ದೇವ್ರ ಹತ್ರ ಒಳಗೆ ಮೂರು ಮಾಂಗಲ್ಯ ಅಮ್ಮವಾರು, ಇಬ್ಬರು ಅಮ್ಮವಾರು ಇದ್ದಾರೆ ನಮ್ಮ ದೇವಸ್ಥಾನದಲ್ಲಿ. ಒಬ್ಬರು ಲಕ್ಷ್ಮಿ, ಒಬ್ಬರು ಗೋದಾದೇವಿ. ಮಾ ಲಕ್ಷ್ಮಿ ಇದರಲ್ಲಿ ಇರುವಂಥದ್ದು ದೊಡ್ಡ ಮಾಂಗಲ್ಯ, ಆಮೇಲೆ ಗೋದಾದೇವಿ ಅನ್ನೋಂಥ ಅಮ್ಮವಾರಿ ಅದರಲ್ಲಿ ಎರಡು ಮಾಂಗಲ್ಯ ಹೋಗಿದೆ. ಹುಂಡಿ ಒಡೆದಾಕಿದ್ದಾರೆ.
ಮುತ್ಕಟ್ಟಿಗೆ ಒಬ್ಬ ದೇವರ ರಸ್ತೆಯಲ್ಲಿ ನಮ್ಮ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ರಾತ್ರಿ ಕಳ್ಳತನ ಆಗಿದೆ.
ಏನೇನು ಹೋಗಿದೆ?
ಸುಮಾರು ಒಂದು ಎರಡು ತಾಳಿ ದೇವಸ್ಥಾನಕ್ಕಾಗಿದೆ. ಆಮೇಲೆ ಹುಂಡಿ, ಹುಂಡಿನಲ್ಲಿರೋ ಇದು
ಹಾಂ,
ಹುಂಡಿನಲ್ಲಿ ಇರ್ತಕ್ಕಂಥ ದುಡ್ಡನ್ನ ಇದು ಮಾಡಿಕೊಂಡು ಹುಂಡಿನ ಇದು ಬಿಸಾಕ್ಬಿಟ್ಟು ಹೋಗಿದ್ದಾರೆ.
ಎಷ್ಟೊತ್ತಲ್ಲಿ ಆಗಿರ್ಬೋದು ಇದು? ನಿನ್ನೆ ನಿನ್ನೆನೇ ಆಗಿದ್ದು.
ಒಂದು ಎರಡು ಗಂಟೆ ಮೂರು ಗಂಟೆ ಇರ್ಬೋದು ಸರ್ ರಾತ್ರಿ.
ಎಷ್ಟು ವರ್ಷದ ದೇವಸ್ಥಾನ ಇದೆ?
ನಾವು ಸುಮಾರು ರಾತ್ರಿ ಬಂದು ಒಂಬತ್ತು ಗಂಟೆಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮಾಮೂಲಾಗಿ ಬಾಗಿಲು ಹಾಕ್ಕೊಂಡು ಬೀಗ ಹಾಕ್ಕೊಂಡು ಹೋದ್ವಿ.
ಹೆಂಗೆ ಗೊತ್ತಾಯ್ತು ಈಗ ನಿಮಗೆ ಅದು?
ನಾವು ಬೆಳಗ್ಗೆ ಬಂದು ನಮ್ಮ ಅರ್ಚಕರು ಬಾಗಿಲು ತೆಗಿಯೋಕ್ಕೆ ಅಂತ ಬಂದರು, ದೇವಸ್ಥಾನ ಪೂಜೆ ಮಾಡೋಕ್ಕೆ ಅಂತ. ಅಷ್ಟೊತ್ತಿಗೆ ಬಾಗಿಲುಗಳೆಲ್ಲ ಓಪನ್ ಆಗಿದೆ.
ನಿಮ್ಗೆ ಯಾರಾದರೂ ಅನುಮಾನ ಇದೆಯಾ?
ನಮಗೇನು ಇಲ್ಲಿ ಯಾರ ಬಗ್ಗೆ ಇದಿಲ್ಲ ಸರ್.
ಸುಮಾರು ಎಷ್ಟು ಲಕ್ಷ ರೂಪಾಯಿ ಮಾಡಲಿ?
ಎಷ್ಟು ಲಕ್ಷ ಅಂತೆಲ್ಲ, ಒಂದೆರಡು ಮಾಂಗಲ್ಯ ಮತ್ತು ಹುಂಡಿ ದುಡ್ಡು ಅಷ್ಟು ಇದು ಮಾಡ್ಕೊಂಡು.
ಹ್ಞೂ. ಓಕೆ.